ನಮಸ್ಕಾರ ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಏನಪ್ಪಾ ಅಂದ್ರೆ ನಾವೆಲ್ಲರೂ ಕರ್ಬೇವಿನ ಸೊಪ್ಪಿನ ಚಟ್ನಿನ ತಿಂದಿರ್ತೀವಲ್ವಾ? ಆ, ಆದ್ರೆ ಇವತ್ತು ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ನುಗ್ಗೆ ಸೊಪ್ಪು, ನುಗ್ಗೆಕಾಯಿಗಿನ ನುಗ್ಗೆ ಸೊಪ್ಪನ್ನ ಬಳಸೋದ್ರಿಂದ ನ್ಯೂಟ್ರಿಷನ್ ಕಂಟೆಂಟ್ ತುಂಬಾನೇ ಜಾಸ್ತಿ ಇದೆ. ಇನ್ನು ಮೊರಿಂಗಾ ಲೀಫ್ ಅಂತ ಅಂದ್ಬಿಟ್ಟು ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ. ಏನಂತಂದ್ರೆ ಈ ಒಂದು ನುಗ್ಗೆ ಸೊಪ್ಪನ್ನೇ ಚೆನ್ನಾಗಿ ನೆರಳಲ್ಲಿ ಒಣಗಿಸಿ ಪೌಡ್ರ್ ಮಾಡಿ ಅದನ್ನ ನೀರ್ಗೆ ಹಾಕೊಂಡು ಕುಡಿಯೋದ್ರಿಂದ ಈ ಬೊಜ್ಜು ಕಮ್ಮಿ ಆಗುತ್ತೆ. ಆ ಎಷ್ಟೋ ಕಾಯಿಲೆಗಳಿಗೆ ಇದು ರಾಮಬಾಣ ಅಂತ ಹೇಳ್ತಾರಲ್ವಾ, ಅಂಥದನ್ನೇ ಒಂದು ಚಟ್ನಿ ಪುಡಿನ ಮಾಡಿ ಎಷ್ಟು ದಿನ ಬೇಕಾದ್ರೂ ನಾವು ಸ್ಟೋರ್ ಮಾಡಿ ಎತ್ತಿಟ್ಕೊಳ್ಬೋದು. ಅದಕ್ಕೆ ಅನ್ನ ಇಮಿಡಿಯೇಟ್ ನಾವು ಅನ್ನ ಬೇಕಾದ್ರೂ ಹಾಕಿ ಮಿಕ್ಸ್ ಮಾಡ್ಕೊಬೋದು. ನಾನಿವತ್ತು ಅನ್ನನ ಮಿಕ್ಸ್ ಮಾಡಿ ನಿಮ್ಗೆ ತೋರಿಸ್ತೀನಿ, ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನುಗ್ಗೆ ಸೊಪ್ಪಂತೂ ಎಲ್ಲ ಕಡೆ ಸಿಗುತ್ತೆ. ನಾನು ನಮ್ಮ ಊರಲ್ಲಿ ಇರುವಂತಹ ಅಲ್ಲೇ ಊರಲ್ಲಿ ತೊಗೊಂಬಂದಿದ್ದು, ಅದನ್ನ ಒಂದ್ ಎರಡು ದಿನ ನೆರಳಲ್ಲಿ ಒಣಗಾಕಿ ಇಟ್ಕೊಂಡಿದ್ದೆ. ಅದು ಬೇಗನೆ ಡ್ರೈ ಆಗ್ಬಿಡುತ್ತಲ್ವಾ ನುಗ್ಗೆ ಸೊಪ್ಪು. ಹಂಗಾಗಿ ಅದನ್ನ ನಾನಿವತ್ತು ಇದು ಮಾಡ್ತಾ ಇದ್ದೀನಿ, ಅನ್ನ ಮಾಡ್ತಾ ಇದ್ದೀನಿ. ಅದರದ್ದು ನುಗ್ಗೆ ಸೊಪ್ಪಿನ ಚಟ್ನಿ ಬೇಕಾದ್ರೂ ಮಾಡ್ಕೊಳ್ಬೋದು, ಅಥವಾ ಒಗ್ಗರಣೆಗೆ ಹಾಕ್ಬಿಟ್ಟು ಅನ್ನ ಬೇಕಾದ್ರೂ ನಾವು ಒಗ್ಗರಣೆ ಮಾಡ್ಕೊಳ್ಬೋದು. ಅದು ಈಸಿಯಾಗಿರುತ್ತೆ, ಆದ್ರೆ ನ್ಯೂಟ್ರಿಷನ್ ತುಂಬಾನೇ ಇರುತ್ತೆ, ಹಂಗಾಗಿ ಬಳಸ್ಬೋದು. ಕೆಲವ್ರು ಹೇಳ್ಬೋದು ಹೀಟ್ ಆಗುತ್ತೆ ಅದು ಅಂತ. ಕರ್ಬೇವಿನ ಸೊಪ್ಪೇ ಹೀಟ್ ಅಲ್ವಾ, ಆದ್ರೂ ಬಳಸ್ತೀವಿ ನಮ್ಮ ಕೂದ್ಲಿಗೆ ಎಲ್ಲದಕ್ಕೂ ಒಳ್ಳೇದಂತ. ಇದು ಅಷ್ಟೇನೆ ತುಂಬಾನೇ ಒಳ್ಳೇದು. ನೀವು ಕೂಡ ಬಳಸಿ ನೋಡಿ, ನಿಮ್ಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಗೊತ್ತಲ್ಲ, ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇನ್ನೂ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸಬ್ರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಇವಾಗ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋ ಯಾವ್ದು ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ. ಪಾಯಸ ಮಾಡಿ ತೋರಿಸ್ಲಾ ಅಥವಾ ಚಕ್ಲಿ ಮಾಡಿ ತೋರಿಸ್ಲಾ, ಏನು ಮಾಡಿ ನಿಮಗೆ ತೋರಿಸ್ಲಿ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಇವಾಗ ಶುರು ಮಾಡೋಣ ಯಾವ ಥರ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು. ಏನಪ್ಪ ರೆಡಿಯಾಗಿದ್ದಾರೆ ಅಂತ ಅನ್ಕೊಂಡಿದ್ರೆ, ಇವತ್ತು ಫಿಲ್ಮ್ಗೆ ಹೋಗ್ತಾ ಇದ್ದೀವಿ. ಅದ್ರದ್ದು ಲಾಂಗ್ ವಿಡಿಯೋನ ನಾನು ಅಲ್ಲಲ್ಲಿ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಅದು ಲಾಂಗ್ ವಿಡಿಯೋನ ನಾನು ಕ್ಲಿಪ್ಪಿಂಗು ಫಿಲಮ್ ತೊಗೊಂಡಿಲ್ಲ, ಇನ್ನೂ ಹೋಗೇ ಇಲ್ಲ ನಾವು. ಬೆಳಿಗ್ಗೆಯಿಂದ ಅಂದರೆ ಡೇ ಇನ್ my life ಮಾಡೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆಯಿಂದ ಕ್ಲಿಪ್ಪಿಂಗ್ನ ತೆಗೆದು ಇಟ್ಕೊಂಡಿದ್ದೀನಿ. ಫಿಲಮ್ಗೆ ಹೋಗೋದನ್ನ ಅಲ್ಲಿ ತಕೊಂಡು ಸಂಜೆ ನಾನು ಅಪ್ಲೋಡ್ ಆದರೆ ನನ್ನ ಕೈಲಾದರೆ ಮಾಡ್ತೀನಿ. ಯಾಕೆಂದರೆ ಎರಡು ಕಾಲ್ಗೇನೋ ಇದಿದೆ. ನಾನು ಅಂದರೆ ಅದು ಅದೇ ವಿಡಿಯೋದಲ್ಲಿ ಎಲ್ಲನೂ ಕೂಡ ಹೇಳ್ತೀನಿ, ಹೆಂಗೆ ಬುಕ್ ಆಯಿತು, ಏನು ಯಾರು ಬುಕ್ ಮಾಡಿದ್ರು ಅನ್ನೋದನ್ನೆಲ್ಲ ಹೇಳ್ತೀನಿ. ಅಲ್ಲಿಗೆ ಹೋಗಿ ಅಲ್ಲಿಂದ ಬಂದು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾದರೆ ಖಂಡಿತ ಮಾಡ್ತೀನಿ, ಇಲ್ಲಾಂದರೆ ನಾಳೆ ಅಪ್ಲೋಡ್ ಮಾಡ್ತೀನಿ. ಓಕೆ ಅಲ್ವಾ? ಇವಾಗ ಬನ್ನಿ ಅದನ್ನ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಬೇಗ ಬೇಗನೆ ಮಾಡಿಬಿಡ್ಬೋದು. ಮಕ್ಕಳಿಗೆ ಟಿಫನ್ಗೆ ಅಥವಾ ನಮಗೆ, ಅದರಲ್ಲೂ ಹೆಣ್ಮಕ್ಳಿಗೆ ತುಂಬಾ ಒಳ್ಳೇದಂತೆ ಈ ಸೊಪ್ಪು. ಇತ್ತೀಚೆಗಂತೂ ಫುಲ್ಲು ಟ್ರೆಂಡಿಂಗಲ್ಲಿದೆ. ಬನ್ನಿ, ಇದನ್ನು ಬೇಕಾದರೆ ನೀವು ಒಣಗಿಸಿ ಸ್ಟೋರ್ ಮಾಡಿ ಎತ್ತಿಟ್ಕೊಳ್ಬೋದು. ಎತ್ತಿಟ್ಕೊಂಡು ಬೇಕಾದರೆ ನೀವೇನಾದರೂ ಪಲ್ಯ ಮಾಡ್ತೀರಾ ನೋಡಿ, ಪಲ್ಯ ಮಾಡಬೇಕಾದ್ರೆ ಮೇಲ್ಗಡೆ ಅದನ್ನ ಫ್ರೆಶ್ ಮಾಡಿಬಿಟ್ಟು ಸ್ವಲ್ಪ ಮೇಲ್ಗಡೆ ಉದುರಿಸಿದ್ರೆ ಪಲ್ಯನೂ ತಿಂದಂಗಾಗುತ್ತೆ, ಈ ಸೊಪ್ಪುನು ಕೂಡ ನಾವು ಜೊತೆ ಜೊತೆಗೆ ತಿಂದಂಗಾಗುತ್ತೆ. ಅಥವಾ ಪಲ್ಯದಿಲ್ಲ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಅದನ್ನ ಪೌಡ್ರ್ ಮಾಡಿ ಇಟ್ಕೊಂಡು ಒಂದು ಸ್ಪೂನ್ ಅಷ್ಟು ನೀರಿಗೆ ಹಾಕೊಂಡು ಕುಡಿಯೋದ್ರಿಂದ ಕೂಡ ಹೆಣ್ಮಕ್ಳಿಗೆ ತುಂಬಾನೇ ಒಳ್ಳೇದು. ಈ ಹಾರ್ಮೋನ್ ಎಲ್ಲ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತಲ್ಲ, ಅದಕ್ಕೆ ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ. ನೀವು ಕೂಡ ಟ್ರೈ ಮಾಡಿ. ನಮ್ಮ ಮನೇಲಿ ಇದೆ ನುಗ್ಗೆ ಸೊಪ್ಪು, ಇನ್ನೊಂದ್ಸಲ ಬೇಕಾದ್ರೆ ನಿಮಗೆ ತೋರಿಸ್ತೀನಿ. ಒಣಗಿಸಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಅದನ್ನ ತಗೊಂಡು ಇವಾಗ ಚಟ್ನಿ ಮಾಡಿ ತೋರಿಸ್ತೀನಿ, ಓಕೆನಾ? ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ.
ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿನ ಯಾವ ಥರ ಮಾಡ್ಕೊಳ್ಳೋದು, ತಿಂಗಳಾನ್ಗಟ್ಲೆ ಇಟ್ಕೊಳ್ಬೋದು, ತುಂಬಾ ರುಚಿಯಾಗಿರುತ್ತೆ. ಅನ್ನದ ಜೊತೆಗಾದರೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ಅಥವಾ ಇಡ್ಲಿ ದೋಸೆ ಆ ಥರ ಮಾಡಿದ್ರೆ ಮೇಲ್ಗಡೆ ಉದುರಿಸ್ಕೊಂಡು ತುಪ್ಪ ಹಾಕ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಬನ್ನಿ ಅದನ್ನು ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ನ ನಾನು ತೊಗೊಂಡಿದ್ದೀನಿ. ಒಂದು ಬಾಣಲಿನ ತೊಗೊಂಡಿದ್ದೀನಿ, ಅದಕ್ಕೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಫಸ್ಟು ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ ಎರಡು ಸ್ಪೂನು, ಉದ್ದಿನಬೇಳೆ ಒಂದು ಸ್ಪೂನು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕೆಂಪಿಗೆ ಹುರ್ಕೊಳ್ಬೇಕಾಗತ್ತೆ. ಇದೆರಡು ಹುರಿದ ನಂತರ ನಾವು ಕೊತ್ತಂಬರಿ ಬೀಜ ಇತ್ತಲ್ವ ಅದನ್ನು ಹಾಕ್ಕೊಳ್ಳೋಣ. ಫಸ್ಟು ಇದನ್ನು ಚೆನ್ನಾಗಿ ಹುರ್ಕೊಳ್ಳಿ, ಹಸಿ ವಾಸನೆ ಹೋಗಬೇಕು. ಇವಾಗ ಕೊತ್ತಂಬರಿ ಬೀಜ ಎರಡು ಸ್ಪೂನಷ್ಟು, ಅಂದರೆ ಕಡಲೆಬೇಳೆ ಎರಡು ಸ್ಪೂನು, ಕೊತ್ತಂಬರಿ ಬೀಜ ಎರಡು ಸ್ಪೂನು, ಜೀರಿಗೆ ಒಂದು ಸ್ಪೂನು, ಕಾಲು ಸ್ಪೂನಷ್ಟು ನಾನು ಮೆಣಸನ್ನು ಬಳಸ್ಕೊಂಡಿದ್ದೀನಿ. ಇದು ಇಷ್ಟನ್ನು ನಾವು ಚೆನ್ನಾಗಿ ಹುರ್ಕೊಳ್ಳೋಣ ಎಲ್ಲನೂ ಕೂಡ. ಇವಾಗ ನಾನು ಗುಂಟೂರು ಮೆಣಸಿನ್ಕಾಯಿ, ಒಂದೆರಡು ಬ್ಯಾಡಿಗೆ ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ನಿಂಬೆಹಣ್ಣು ಗಾತ್ರ ಅಲ್ಲ, ನೆಲ್ಲಿಕಾಯಿ ಬರುತ್ತಲ್ವ ಅಷ್ಟು ಗಾತ್ರದಲ್ಲಿ ಹಾಕಿದ್ರೆ ಆಯಿತು. ಏಕೆಂದರೆ ಕೆಲವ್ರಿಗೆ ಹುಳಿ ಜಾಸ್ತಿ ಇಷ್ಟ ಆಗುತ್ತೆ, ಕೆಲವ್ರಿಗೆ ಕಮ್ಮಿ ಇಷ್ಟ ಆಗುತ್ತೆ. ನೋಡಿಕೊಂಡು ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಹುಳಿನ ಹಾಕ್ಕೊಳ್ಳಿ. ಇದನ್ನು ಕೂಡ ಗರ್ಗರಿ ಆಗೋವರೆಗೂ ನಾವು ಮೆಣಸಿನ್ಕಾಯಿನ ಹುರ್ಕೊಂಡಿದ್ದೀನಿ. ಇವಾಗ ನಾನು ನೀವೇನಾದರೂ ಸಿಟಿಗಳಲ್ಲಿ ನುಗ್ಗೆ ಸೊಪ್ಪನ್ನು ತಗೊಂಡಿದ್ದೀರಾ ಅಂತಂದರೆ ತೊಳೆದು ಒಂದು ಕಾಟನ್ ಬಟ್ಟೆ ಮೇಲೆ ಒಣಗಾಕಿ ಆಮೇಲೆ ಬಳಸ್ಕೊಳ್ಬೋದು. ಅಥವಾ ಮರದಿಂದನೇ ನೀವು ತಂದು ಫ್ರೆಶ್ ಆಗಿ ಬಳಸ್ತೀರಾ ಅಂದರೆ ಏನು ತೊಳೆಯೋ ಅವಶ್ಯಕತೆ ಇಲ್ಲ. ನಾನೇನು ತೊಳೆದಿಲ್ಲ. ನಮ್ಮ ತೋಟದಲ್ಲೇ ಇದ್ದಂಥ ಒಂದು ನುಗ್ಗೆ ಸೊಪ್ಪನ್ನು ಕಿತ್ಕೊಂಡು ಬಂದು ಅದನ್ನು ನಾನು ಒಂದು ಇದರಲ್ಲಿ ಒಣಗಾಕಿಕ್ಕಿದ್ದೆ. ಎರಡು ದಿನ ನೆರಳಲ್ಲೇ ಇಟ್ಟರೆ ಆಯಿತು, ಅದೇ ಪೂರ್ತಿಯಾಗಿ ಒಣಗೋಗ್ಬಿಡುತ್ತೆ. ನುಗ್ಗೆ ಸೊಪ್ಪು ಮಾತ್ರ ನೋಡಿ ಆಯಿತು. ಇವತ್ತು ಅದನ್ನು ಕೂಡ ಎಣ್ಣೆಯಲ್ಲಿ ಆ ಬಿಸಿ ಇತ್ತಲ್ವ ಅದರಲ್ಲೇ ಹುರ್ಕೊಂಡ ನಂತರ ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕರ್ಬೇವಿನ ಸೊಪ್ಪಿನ ಚಟ್ನಿ ಯಾವ ಥರ ಮಾಡ್ಕೊಳ್ಳೋದು ಅನ್ನೋದು ಕೂಡ ನಾನು ಶೇರ್ ಮಾಡ್ತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊಂಡಿದ್ದೀನಿ. ಸ್ಟವ್ ಆಫ್ ಆಗಿದೆ. ಇವಾಗ ಸ್ವಲ್ಪ ಇಂಗನ್ನು ಕೂಡ ನಾನು ಬಳಸ್ತಾ ಇದ್ದೀನಿ, ಸ್ವಲ್ಪ ಅರಿಶಿನ ಎಷ್ಟನ್ನು ಹಾಕ್ಬಿಟ್ಟು ಒಂದು ಮಿಕ್ಸ್ ಕೊಟ್ಬಿಟ್ಟು ನಾವು ಪೂರ್ತಿ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ತಣ್ಣಗಾದ ನಂತರ ನಾವು ಈ ಥರ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಇವಾಗ ಬನ್ನಿ ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋಣ. ನೀವು ಒಗ್ಗರಣೆ ಬೇಡ ನಮಗೆ ಅನ್ನದ ಜೊತೆ ಅಲ್ಲ ಅಂತಂದರೆ ಇಡ್ಲಿ ದೋಸೆಗಾದರೆ ಈ ಪೌಡ್ರನ್ನ ಹಾಕ್ಕೊಂಡು ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿನ್ಬೋದು. ನಾನಿಲ್ಲಿ ಅನ್ನದ ಜೊತೆಗೆ ಮಾಡ್ತಾ ಇದ್ದೀನಲ್ವಾ, ಹಾಗಾಗಿ ತುಪ್ಪ ಎಣ್ಣೆ ಯಾವ್ದು ಬೇಕಾದರೂ ಹಾಕ್ಕೊಂಡು ಅರ್ಧ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಈಗ ನಾನು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ ನಿಮಗೆ ಇಷ್ಟ ಆದರೆ ಜಾಸ್ತಿ ಹಾಕ್ಕೊಳ್ಳಿ, ನೋಡಿಕೊಂಡು ಯಾವ್ದು ಬೇಕೋ ಹಾಕ್ಕೊಳ್ಳಿ. ಕ ನಾವು ಚಿತ್ರಾನ್ನಕ್ಕೆಲ್ಲ ಮಾಡ್ತೀವಲ್ವ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ, ಒಂದೆರಡು ಒಣಮೆಣ್ಸಿನ್ಕಾಯಿ, ಆಮೇಲೆ ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ನಾನು ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಇಲ್ಲಿ ಮೂರು ಜನಕ್ಕೆ ಆಗೋ ಅಷ್ಟು ನಾನು ಇದನ್ನು ಅಂದರೆ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಸ್ಟವ್ನ ಆಫ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಇದು ಮಾಡ್ಕೊಳ್ಳಿ. ಉಪ್ಪನ್ನ ನಾವು ಮೊದಲೇ ಮಿಕ್ಸಿ ಜಾರ್ಗೆ ಹಾಕ್ಬೇಕಾದ್ರೆ ಹಾಕಿದ್ವಲ್ವ ಪೌಡ್ರಿಗೆ, ಹಂಗಾಗಿ ಈ ಟೈಮಲ್ಲಿ ನಾನು ಉಪ್ಪನ್ನ ಹಾಕ್ತಾಯಿಲ್ಲ. ಬೇಕು ಅಂತಂದರೆ ನೀವು ಹಾಕ್ಕೊಳ್ಬೋದು, ಟೇಸ್ಟ್ ನೋಡಿಕೊಂಡು ಹಾಕ್ಕೊಳ್ಳಿ. ಮುಂಚೆನೇ ಹಾಕ್ಕೊಳಕ್ಕೋದ್ರೆ ಒಂದೊಂದ್ಸಲಿ ಜಾಸ್ತಿ ಆಗಿಬಿಡುತ್ತೆ. ಇವಾಗ ನಾನು ಮೂರು ಸ್ಪೂನಷ್ಟು ಅನ್ನನ ಹಾಕ್ಬಿಟ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ಸ್ವಲ್ಪ ಎಣ್ಣೆ ಬೆಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಅನ್ನದ ಜೊತೆಗೆ ಮಿಕ್ಸ್ ಮಾಡಬೇಕಾದ್ರೆ, ನೋಡಿಕೊಂಡು ನೀವು ಕಲಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂದರೆ, ನೀವು ನುಗ್ಗೆಕಾಯಿಗಿನ್ನ ನುಗ್ಗೆ ಸೊಪ್ಪನ್ನ ಬಳಸೋದ್ರಿಂದ ನ್ಯೂಟ್ರಿಷನ್ ಕಂಟೆಂಟ್ ತುಂಬಾ ಜಾಸ್ತಿ ಇದೆ.
ಮಕ್ಳಿಗಾಗ್ಲಿ. ಇವಾಗಂತೂ ಟ್ರೆಂಡಿಂಗಲ್ಲಿದೆ ಮೊರಿಂಗಾ ಲೀವ್ಸ್ ಅಂತ ಕರೀತಾರೆ. ಕೆಲವ್ರಿಗೆ ಅದೇನು ಅಂತಾನೆ ಗೊತ್ತಿಲ್ಲ, ಅದೇನು ಅಲ್ಲ, ನುಗ್ಗೆ ಸೊಪ್ಪನ್ನೇ ಮೊರಿಂಗಾ ಲೀವ್ಸ್ ಅಂತ ಕೂಡ ಕರೀತಾರೆ. ನುಗ್ಗೆ ಸೊಪ್ಪು ಅಥವಾ ಡ್ರಮ್ ಸ್ಟಿಕ್ ಲೀವ್ಸ್ ಅಂತಲೂ ಕೂಡ ಕರೀತಾರೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. Thank you for watching. Thank you.